ನಮ್ಮ ಉಳಿಯೇ ನಮ್ಮನಿಯೊಳಗ ಗುಡ್ಡಾಪುರದ ನಮ್ಮ ಉಳಿಯೇ ನಮ್ಮನದೊಳಗ, ಗುಡ್ಡಾಪುರದ ನಮ್ಮ ಉಳಿಯೇ ನಮ್ಮನಿಯೊಳಗ. ನೀರರ ಕಾದವ ಜಳಕಕ ದಾನಮ್ಮ, ನೀರರ ಕಾದವ ದಾನಮ್ಮ, ಪೂಜೆಯ ಮಾಡಿಕೊಳ್ಳೆ ಶರಣಿ ಎಡೆಗೆಂದು ದಾನಮ್ಮ, ನಮ್ಮ ಸೋಹದಾನಮ್ಮ, ಗುಡಾಪುರದ ನಮ್ಮ ಉಳಿಯೊಳಗ, ಗುಡಾಪುರದ ನಮ್ಮ ಉಳಿಯೇ ನಮ್ಮನದೊಳಗ. ಕಲ್ಲುಗಳ ನಾಣ್ಯವ ಮಾಡಿದ ಮಹಿಮೆಯ ತಿಳಿಸೆ ಗುಡಾಪುರದ ನಮ್ಮ, ಗುಡಾಪುರದ ನಮ್ಮ, ಗುಡಾಪುರದ ನಮ್ಮ ಉಳಿಯೇ ನಮ್ಮನಿಯೊಳಗ ಗುಡಾಪುರದ.
ಗಾತ್ರ ಭುವನವರ ಭವ ನಾಂದಿಸಿ ಶೋಭ ಪುರು ಸತದ ಸಾರ ಸಾರಸ ಸಮಪದ ಸೋಮ ಸುಶೀಲ ಮಂಗಲಂ ಹರ ಓಂ ಶಿವನಾಮ ರೂಪಾಭ್ಯಾಮ್ಯ ದೇವಿ ಸರ್ವಮಂಗಲಂ ಜೈ ನಮಃ. ಜಯ ಮಂಗಲಂ.
ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ್ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಶ್ರೀ ದಾನಮ್ಮದೇವಿ ದೇವಸ್ಥಾನದ ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಶನಿವಾರ 25 ಜನವರಿ 2025ರಂದು ಭಕ್ತಿಮಯವಾಗಿ ಜರುಗಿತು. ಅಭಿಷೇಕ, ಅಲಂಕಾರ, ಮಹಾಪೂಜೆ, ಮಹಾ ಆರತಿ, ಮುತ್ತೈದೆಯರಿಗೆ ಉಡಿ ತುಂಬುವುದು, ಮಹಾಪ್ರಸಾದ, ಪಲ್ಲಕ್ಕಿ ಉತ್ಸವ ವಿಧಿವಿಧಾನ ಮೂಲಕ ಎಲ್ಲ ಕಾರ್ಯಕ್ರಮಗಳು ಭಕ್ತಿಮಯವಾಗಿ ಮತ್ತು ಅಂದಚಂದವಾಗಿ ಯಶಸ್ವಿಯಾಗಿ ನಡೆದವು. ಮಹಿಳಾ ಭಕ್ತಾದಿಗಳಿಂದ ಭಕ್ತಿಗೀತೆ, ಸಾವಿರಾರು ಭಕ್ತಾದಿಗಳಿಂದ ಶ್ರೀ ದಾನಮ್ಮ ದೇವಿಯ ದರ್ಶನ ಪಡೆದುಕೊಂಡರು. ಶರಣ ಶರಣಿಯರು, ಯುವಕರು, ನಾಗರಿಕರು, ಶ್ರೀ ದಾನಮ್ಮ ದೇವಿ ಸೇವಾ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದರು. TEJ PRABHU NEWS, Sankeshwar.
ದಯ ತೋರು ತಾಯಿ ನೀ ನಮಗ, ಕರುಣೆ ತೋರು ತಾಯಿ ನೀ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ದಾನವಲಿದಾಳ ಏನವ್ವ ನಮಗ, ದಾನವಲಿದಾಳ ಏನವ್ವ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ಸಂಗತೀರ್ಥದ ನೀರನ್ನು ತಂದು ಆಕಳ ಹಾಲಲ್ಲಿ ಅಭಿಷೇಕ ಮಾಡಿ, ಮಂಗಳಾರತಿ ಮಾಡುತ್ತೇವು ನಿಮಗ, ಮಂಗಳಾರತಿ ಮಾಡುತ್ತೇವು ನಿಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ದಾನವಲಿದಾಳ ಏನವ್ವ ನಮಗ, ದಾನವಲಿದಾಳ ಏನವ್ವ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ನೀವು ಮೂರು ಸಂಜೆಯಲ್ಲಿ ಬಂದಿರಿ, ಬರುವಾಗ ಸಿರಿಯನ್ನ ತಂದಿರಿ, ಗಡ್ಡಿ ಕಟ್ಟಿಯ ಹುಲಿಯ ತುಂಬಿರಿ, ಗಡ್ಡಿ ಕಟ್ಟಿಯ ಹುಲಿಯ ತುಂಬಿರಿ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ಒಲಿದಾಳ ಏನವ್ವ ನಮಗ, ಒಲಿದಾಳ ಏನವ್ವ ನಮಗ. ದಾರಿ ನೋಡು.
ಒಂದರು. ಮಹಾದೇವ್. ಹಿಂದೆ ದೀಪ ಐತ್ರಕ್ಕ. ನೀವು ಚಿಕ್ಕ ಆಗ್ರಿ, ನೀವು ಚಿಕ್ಕ ಆಗ್ರಿ. ಸಾವಕಾಶ ಆಗ್ರಿ, ಚಿಕ್ಕ ನೀರು. ಬರ್ರಿ, ಬರ್ರಿ.
ಶರಣಿ ಮನಿಗೆ ಬಾರಮ್ಮ. ಪಟ್ಟಾವಳಿ ಸೀರೆ ತೊಟ್ಟು, ಪಟ್ಟಾವಳಿ ಕುಪ್ಪಸ ತೊಟ್ಟು, ಪಟ್ಟಾವಳಿ ಸೀರೆ ತೊಟ್ಟು, ಪಟ್ಟಾವಳಿ ಕುಪ್ಪಸ ತೊಟ್ಟು, ಪಟ್ಟಾವಳಿ ಕುಪ್ಪಸ ತೊಟ್ಟು, ನಾನು ನಿನ್ನನ್ನು ಕರೆಯಲು.